ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಕೂರ್ಮ ದ್ವಾದಶಿ ಮಹತ್ವನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ನಿನ್ನೆ ಬಂದು ವೈಕುಂಠ ಏಕಾದಶಿ ಆಗಿದೆ. ಆ ಏಕಾದಶಿ ಆಚರಣೆ ಮಾಡಿರೋವಂಥವ್ರು ಪಾರಾಯಣ ಇವತ್ತಿನ ದಿನ ವಿಶೇಷವಾಗಿ ದ್ವಾದಶಿ ಪಾರಾಯಣ ಕೂಡ ಮಾಡ್ತಾರೆ. ನಿಮಗೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರುವಂಥ ಕಡು ಕಷ್ಟಗಳು ನಿವಾರಣೆ ಆಗಬೇಕು ಅಂತಂದರೆ ಇವತ್ತು ನಿಮ್ಮ ಮನೆಯಲ್ಲಿರುವಂಥ ಮೂಲ ವಿಗ್ರಹಗಳು ಅಂದರೆ ಲಕ್ಷ್ಮಿ ಮತ್ತು ವಿಷ್ಣು ಇರುವಂಥ ವಿಗ್ರಹಗಳಿದ್ದರೆ ಇವತ್ತು ಅಂಥ ವಿಗ್ರಹಗಳಿಗೆ ವಿಶೇಷವಾಗಿ ಹಾಲಿನಿಂದ ಮಾಡಿದಂತಹ ಅಭಿಷೇಕನ ಖಂಡಿತವಾಗ್ಲೂ ಮಾಡಿ. ಯಾಕಂದರೆ ನೀವು ಇವತ್ತು ಅಭಿಷೇಕನ ನೀವು ವಿಗ್ರಹಗಳಿಗೆ ಮಾಡಿದ್ದೇ ಆದರೆ ನಿಮ್ಮ ಮನೆಯಲ್ಲಿರುವಂಥ ಎಷ್ಟೋ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗುತ್ತೆ. ಯಾಕಂದರೆ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಜೀವನದಲ್ಲಿ ನಾನಾ ರೀತಿಯ ಕಷ್ಟಗಳು ಬರ್ತಾ ಇರುತ್ತೆ. ಹೇಗೆ ಭಗವಂತ ನಮಗೋಸ್ಕರ ಕಷ್ಟನ ಸಹಿಸಿ ಅಂದರೆ ಕ್ಷೀರಮಂಥನ ಸಮಯದಲ್ಲಿ ಹಾಲಾಹಲವನ್ನು ನುಂಗಿ ತದನಂತರ ಅವರು ನಮಗೆ ಹೆಂಗೆ ಅಮೃತಧಾರೆನ ನಮಗೆ ಕೊಡ್ತಾರೋ ಅದೇ ರೀತಿ ನಮ್ಮ ಜೀವನದಲ್ಲಿ ಬರುವಂಥ ಕಡು ಕಷ್ಟಗಳು ಯಾವುದೇ ಇದ್ದರೂ ಅದೆಲ್ಲ ನಿವಾರಣೆ ಆಗಬೇಕು ಅಂತ ಬಯಸುವಂಥವ್ರು ಇವತ್ತು ಕೂರ್ಮ ದ್ವಾದಶಿಯ ದಿನ ವಿಶೇಷವಾಗಿ ಶಿವನ ಶಿವನ ಅಲ್ಲ ವಿಷ್ಣುವಿನ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ನೀವು ಕೊಡೋದ್ರಿಂದ ಅಥವಾ ಅಭಿಷೇಕನ ಮಾಡಿಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಇವತ್ತಿನ ದಿನ ನಾವು ವಿಷ್ಣುವಿನ ಇವತ್ತು ಕೂಡ ನಾವು ವಿಷ್ಣುವಿಗೆ ಸಂಬಂಧಪಟ್ಟಂಥ ವಿಷ್ಣು ದೇವಸ್ಥಾನಗಳಿಗೆ ನೀವು ತುಳಸಿನ ಇವತ್ತು ಕೂಡ ಕೊಡ್ಬೋದು, ಮತ್ತು ಹಾಲನ್ನು ಕೊಡ್ಬೋದು, ಮೊಸರನ್ನ ನೀವು ಕೊಡ್ಬೋದು. ಅದ್ರ ಜೊತೆ ಜೊತೆಗೆ ನಿಮಗೆ ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳ್ತಿಲ್ಲ, ನಿಮ್ಮ ಮನೆಯಲ್ಲಿ ಜಗಳ ಆಗ್ತಾ ಇದೆ, ಮನಸ್ತಾಪಗಳಾಗ್ತಿದೆ, ಯಾವಾಗ್ಲೂ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಹೊಂದ್ತಾ ಇಲ್ಲ ಅಂತಂದವರು ಇವತ್ತು ಹಾಲು ಒಂದು ಸ್ವಲ್ಪ ಚಂದನನ ನೀವು ಅಂದರೆ ಶ್ರೀಗಂಧದ ಚಕ್ಕೆನ ನೀವು ಸಾಣೆಕಲ್ಲಿನ ಮೇಲೆ ನೀವು ತೇದು ಅದ್ರ ಜೊತೆಗೆ ಸ್ವಲ್ಪ ಹಾಲನ್ನು ಬೆರೆಸಿ ಮಕ್ಕಳಿಗೆ ನೀವು ಇವತ್ತಿನ ದಿನ ಹಣೆಗೆ ಇಡೋದ್ರಿಂದ ಅಥವಾ ಗಂಡ ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯಗಳು, ಜಗಳ, ಮನಸ್ತಾಪಗಳು ಬರ್ತಿದ್ರೆ ಅಂಥ ಚಂದನನ ನೀವು ಹಣೆಗೆ ಧಾರಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ವ್ಯಾಪಾರ ವಹಿವಾಟುಗಳಿಗೆ ತೊಂದರೆ ಆಗಿದ್ದರೆ ಅಂಥವರು ಕೂಡ ಇವತ್ತಿನ ದಿನ ಹಾಲಿನಲ್ಲಿ ಚಂದನನ ತೇಯ್ದು ಅದನ್ನು ನೀವು ಹಣೆಗೆ ಲೇಪನ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಅದಕ್ಕೆ ಯಾಕೆ ನಾವು ಇವತ್ತಿನ ದಿನ ವಿಶೇಷವಾಗಿ ಆಮೆಗಳನ್ನು ಇವತ್ತು ಮನೆಗಳಲ್ಲಿಟ್ಟು ಆಮೆ ಪೂಜೆನ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಇವತ್ತು ಕೂರ್ಮ ದ್ವಾದಶಿ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ಏನಾದರೂ ಆಮೆಯ ಪ್ರತಿಮೆಗಳಿದ್ದರೆ ಅದನ್ನು ನೀವು ಇವತ್ತು ಮನೆಯ ಮುಖ್ಯ ದ್ವಾರದ ಮುಂದೆ ನೀವು ಅದಕ್ಕೆ ಅಂತಲೇ ಒಂದು ತಾಮ್ರದ ತಟ್ಟೆಯಲ್ಲಿ ಅದಕ್ಕೆ ಸ್ವಲ್ಪ ನೀರನ್ನು ಅಥವಾ ಹಾಲನ್ನು ಹಾಕಿ ಅದನ್ನು ವಿಶೇಷವಾಗಿ ಕೂರ್ಮ ಅವತಾರದ ಆಮೆಯ ಮುಖ ಮನೆಯ ಒಳಗಡೆ ಬರೋ ಥರ, ಅಂದರೆ ತಾಯಿ ಮಹಾಲಕ್ಷ್ಮಿ ಮತ್ತು ವಿಷ್ಣು ಮನೆಗೆ ಒಳಗಡೆ ಬರೋ ಥರ ನೀವು ಆ ಆಮೆಯ ಪ್ರತಿಮೆನ ನೀವು ಹಾಲಲ್ಲಿ ಅಥವಾ ನೀರಲ್ಲಿ ಆ ಆಮೆ ಸಂಪೂರ್ಣವಾಗಿ ಕೂತಿರೋ ಥರ ನೀರು ಅಥವಾ ಹಾಲನ್ನು ಹಾಕಿ ಅದಕ್ಕೆ ನೀವು ವಿಶೇಷವಾಗಿ ಪೂಜೆ ಮಾಡಿ ಇವತ್ತಿನ ದಿನ ವಿಶೇಷವಾಗಿ ನೈವೇದ್ಯ ಇಟ್ಟು ನಿಮ್ಮ ಮನೆಗೆ ತಂದೆ ವಿಷ್ಣು ಮತ್ತು ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬನ್ನಿ ಅಂತೇಳಿ ವಿಶೇಷವಾಗಿ ನೀವು ಪೂಜೆ ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಯಾಕೆ ಇವತ್ತಿನ ದಿನ ನಾವು ಕೂರ್ಮ ದ್ವಾದಶಿನ ನಾವು ಆಚರಣೆ ಮಾಡಬೇಕು ಅನ್ನೋ ಮಹತ್ವನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ ನೋಡಿ. ಹಿಂದೂ ದಂತಕಥೆಗಳ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರು ಕ್ಷೀರಸಾಗರವನ್ನು ಮಂಥನ ಮಾಡುವಾಗ ಅವರಿಗೆ ಸಹಾಯ ಮಾಡುವುದಕ್ಕಾಗಿ ವಿಷ್ಣು ದೇವನು ಕೂರ್ಮ ಅವತಾರವನ್ನು ತೆಗೆದುಕೊಳ್ಳುತ್ತಾನೆ. ಈ ದೈವಕ್ರಿಯೆಯು ಅಮರತ್ವದ ಅಮೃತ ಮತ್ತು ಇತರ ಅಮೂಲ್ಯ ಸಂಪತ್ತುಗಳ ಸೃಷ್ಟಿಗೆ ಕಾರಣವಾಯಿತು. ವಿಷ್ಣುವಿನ ಆಮೆ ಅವತಾರ ಕೂರ್ಮವೆಂದು ಸ್ಥಿರತೆ, ಸಹಿಷ್ಣುತೆ ಮತ್ತು ಬುದ್ಧಿವಂತಿಕೆಗೆ ನೆರವಾಗುತ್ತಾನೆ. ಅವನ ಸಂಕೇತಿಸುತ್ತದೆ. ಅವನ ದೈವಿಕ ರೂಪವು ಜೀವನದ ಸವಾಲುಗಳನ್ನು ಎದುರಿಸಿ ನಿಲ್ಲಲು ಪರಿಶ್ರಮ ಮತ್ತು ದೃಢ ಸಂಕಲ್ಪದ ಮಹತ್ವವನ್ನು ಭಕ್ತರಿಗೆ ನೆನಪಿಸುತ್ತದೆ. ಕೂರ್ಮ ದ್ವಾದಶಿ ಎಂದು ಭಗವಾನ್ ಕೂರ್ಮನನ್ನು ಪೂಜಿಸುವ ಮೂಲಕ ಭಕ್ತರು ಆಧ್ಯಾತ್ಮಿಕ ಬೆಳವಣಿಗೆ, ಸಮೃದ್ಧಿ ಮತ್ತು ಸಂತೋಷದಾಯಕ ಜೀವನವನ್ನು ಹೊಂದುವ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಈ ಪವಿತ್ರ ದಿನದಂದು ಭಕ್ತರು ಮಾಡುವ ಪೂಜೆಯು ಅವರ ಹಿಂದಿನ ಜನ್ಮದ ಪಾಪಗಳು ಕೂಡ ನಾಶ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಅದರಲ್ಲೂ ಹಿಂದಿನ ಜನ್ಮದ ಪಾಪಗಳನ್ನು ಕೂಡ ಅದರ ಜೊತೆಗೆ ಪಾಪಗಳನ್ನು ನಿವಾರಣೆ ಮಾಡುವುದರ ಜೊತೆಗೆ ಸರ್ವ ಸಂಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು ಇವತ್ತಿನ ದಿನ ಕೂರ್ಮ ದ್ವಾದಶಿ ದಿನ ಆಗಿರುತ್ತೆ. ಅದಕ್ಕೋಸ್ಕರ ನಾವು ಆಧ್ಯಾತ್ಮಿಕ ಮಾರ್ಗವನ್ನು ಅನುಸರಿಸಲು ಸಹಾಯ ಕೂಡ ಮಾಡುತ್ತದೆ. ಅದಕ್ಕೋಸ್ಕರ ನೀವು ಇವತ್ತಿನ ದಿನ ವಿಶೇಷವಾಗಿ ಕೂರ್ಮ ದ್ವಾದಶಿ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು.
ದೇವರ ಮುಂದೆ ನಿಂತು ಉಪವಾಸ ವ್ರತವನ್ನು ಆಚರಿಸುವುದಾಗಿ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಬೇಕು. ನಿಮಗೆ ಉಪವಾಸ ಮಾಡುವಂಥವ್ರು ಮಾಡ್ಬೋದು, ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಆಮೆಯ ಪ್ರತಿಮೆಗಳಿರ್ಬೋದು, ವಿಷ್ಣು ಮತ್ತು ಮಹಾಲಕ್ಷ್ಮಿ ಇರುವಂಥ ಪ್ರತಿಮೆಗಳಿಗೆ ನೀವು ಇವತ್ತಿನ ದಿನ ಅಭಿಷೇಕವನ್ನು ಮಾಡಬೇಕಾಗುತ್ತೆ. ವಿಶೇಷವಾಗಿ ನೀವು ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ದೇವರ ಮನೆಯಲ್ಲಿ, ಅದರಲ್ಲೂ ನೀವು ವಿಶೇಷವಾಗಿ ನೀವು ದೇವರ ರೂಮನ್ನು ನೀವು ಎಷ್ಟು ಶುಚಿಯಾಗಿ ಇಟ್ಕೊಂಡು ಅಭಿಷೇಕಗಳು, ನಾನು ಹೇಳ್ದಂತಹ ಪೂಜೆ ಪುನಸ್ಕಾರಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ಕೂರ್ಮ ದ್ವಾದಶಿ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ನೀವು ಶುದ್ಧರಾಗಿ ಈ ಪೂಜೆನ ಮಾಡಿದ್ದೇ ಆದರೆ ಉಪವಾಸ ಕೈಗೊಳ್ಳುವಂಥವ್ರು ಕೂಡ ಮಾಡ್ಬೋದು. ಅದಾದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಮತ್ತು ನಿಮ್ಮ ಮನೆಯಲ್ಲಿರುವ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಿ, ದೇವರ ಕೋಣೆಯಲ್ಲಿ ಶುದ್ಧವಾದ ಪೂಜೆ ಪೀಠವನ್ನು ಸಿದ್ಧಗೊಳಿಸಿ ಅದರ ಮೇಲೆ ಒಂದು ಬಟ್ಟೆಯನ್ನು ಹರಡಿ ಈ ಪೀಠದ ಮೇಲೆ ವಿಷ್ಣು ದೇವನ ಕೂರ್ಮಾವತಾರದ ವಿಗ್ರಹವನ್ನು ಅಥವಾ ಫೋಟೋವನ್ನು ಪ್ರತಿಷ್ಠಾಪನೆ ಮಾಡಿ ನಂತರ ಕುಂಕುಮ, ಕೆಂಪು ಹೂವುಗಳು, ಧೂಪ, ದೀಪ ಇತ್ಯಾದಿಗಳನ್ನು ಅರ್ಪಿಸಿ ಈ ದಿನ ಕೂರ್ಮ ಸ್ತೋತ್ರವನ್ನು ತಪ್ಪದೇ ಪಠಿಸಿ ಪೂಜೆಯ ಕೊನೆಯಲ್ಲಿ ವಿಷ್ಣುವಿನ ಕೂರ್ಮಾವತಾರಕ್ಕೆ ಆರತಿ ಮಾಡಿ ಮತ್ತು ಪ್ರಸಾದವನ್ನು ನೀಡಿ ಮತ್ತು ಅದನ್ನು ಮನೆ ಮಕ್ಕಳೆಲ್ಲರೂ ನೀವು ಹಂಚಿಕೊಂಡು ತಿನ್ನೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿಯ ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಿದ್ದರೆ ಅದು ನಿವಾರಣೆ ಆಗುತ್ತೆ. ಇನ್ನು ನೋಡಿ, ಇನ್ನು ಕೂರ್ಮ ದ್ವಾದಶಿ ವ್ರತದ ಕಥೆನ ನೀವು ಇವತ್ತಿನ ದಿನ ಒಂದು ಸಾರಿ ಆದರೂ ಕೇಳಿದೆ ಆದರೆ ನಿಮ್ಮ ಜೀವನದಲ್ಲಿರುವಂಥ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಅದು ನಿವಾರಣೆ ಆಗುತ್ತೆ. ಯಾಕೆ ಕೇಳಬೇಕು ಅಂದರೆ, ಯಾವುದೇ ಒಂದು ವ್ರತ ಅಥವಾ ಪೂಜೆನ ನಾವು ಮಾಡುವಾಗ ಆ ಕಥೆಗೆ ಸಂಬಂಧಪಟ್ಟಂತಹ ವಿಷಯ ಇರ್ಬೋದು, ಅದನ್ನು ನಾವು ಕೇಳಿಸ್ಕೊಳ್ಳೋದ್ರಿಂದ ಅಥವಾ ಓದೋದ್ರಿಂದನೂ ನಮ್ಮದು ಎಷ್ಟೋ ಸಂಕಷ್ಟಗಳು ನಿವಾರಣೆ ಆಗುತ್ತೆ. ಪೌರಾಣಿಕ ನಂಬಿಕೆಯ ಪ್ರಕಾರ ದೇವತೆಗಳು ಮತ್ತು ರಾಕ್ಷಸರು ಅಮೃತವನ್ನು ಪಡೆಯಲು ಸಮುದ್ರವನ್ನು ಮಂಥನ ಮಾಡಲು ಸಾರಿ ಮಂಥನ ಮಾಡಲು ನಿರ್ಮಿಸ್ ನಿರ್ಮಿಸಿದರು. ಸಾಗರ ಮಂಥನ ಮಾಡಲು ಮಂದಾರ ಪರ್ವತವನ್ನು ಮಂಥನದ ಕೋಲಾಗಿ ಬಳಸಲಾಯಿತು ಮತ್ತು ಸರ್ಪನಾಗ ವಾಸುಕಿಯನ್ನು ಹಗ್ಗವಾಗಿ ಬಳಸಲಾಯಿತು. ಮಂಥನದ ಸಮಯದಲ್ಲಿ ಮಂದಾರ ಪ ಪರ್ವತವು ಸಮುದ್ರದಲ್ಲಿ ಮುಳುಗಲು ಕಾರಣವಾಯಿತು. ಮತ್ತು ವಿಷ್ಣುವಿನ ಆಮೆಯನ್ನು ನೋಡಿ, ವಿಷ್ಣುವಿನ ದಶಾವ ವಿಷ್ಣುವಿನ ಕೂರ್ಮ ಅವತಾರವು ವಿಷ್ಣುವಿನ ದಶಾವತಾರದ ಎರಡನೇ ಅವತಾರವಾಗಿ ಆಮೆಯನ್ನು ನಿರ್ಮಿಸಲಾಯಿತು. ಭೂಮಿಗೆ ನೋಡಿ, ಭೂಮಿಗೆ ಪರ್ವತವನ್ನು ತನ್ನ ಬೆನ್ನಿನ ಮೇಲೆ ಇಟ್ಟುಕೊಂಡನು. ಈ ಅವತಾರವು ಮಂಥನದ ಪ್ರಕ್ರಿಯೆಯನ್ನು ಯಶಸ್ವಿಗೊಳಿಸುವಲ್ಲಿ ಮತ್ತು ಬ್ರಹ್ಮಾಂಡದ ಸಮತೋಲನವನ್ನು ಕಾಯ್ದುಕೊಳ್ಳಲು ಪ್ರಮುಖ ಪಾತ್ರ ವಹಿಸಿತು. ಹಿಂದೂ ಧರ್ಮದಲ್ಲಿ ವಿಷ್ಣುವಿನ ಕೂರ್ಮ ಅವತಾರವು ವಿಷ್ಣುವಿನ ದಶಾವತಾರದ ಎರಡನೇ ಅವತಾರವೆಂದು ಪರಿಗಣಿಸಲಾಗಿದೆ. ಭೂಮಿಗೆ ಮತ್ತು ಬ್ರಹ್ಮಾಂಡದ ಸಮತೋಲನವನ್ನು ರಕ್ಷಿಸಲು ಮತ್ತು ಕಾಪಾಡಿಕೊಳ್ಳಲು ಕೂರ್ಮ ಅವತಾರವನ್ನು ಅತ್ಯಂತ ಮುಖ್ಯವೆಂದು ಪರಿಗಣಿಸಲಾಗಿದೆ. ನೋಡಿ, ಕೂರ್ಮ ದ್ವಾದಶಿ ದಿನ ನಾವು ಏನು ಮಾಡಬೇಕು, ಏನು ಮಾಡಬಾರದು? ವಿಷ್ಣುವಿಗೆ ಪಂಚಾಮೃತ ಅಭಿಷೇಕ ಮಾಡಬೇಕು. ಅರಿಶಿಣ ಮತ್ತು ಗೋಪಿಚಂದನದ ತಿಲಕವನ್ನು ಭಗವಂತನಿಗೆ ಹಚ್ಚಬೇಕು. ದೇವರ ಮುಂದೆ ಶುದ್ಧವಾದ ದೀಪವನ್ನು ಹಚ್ಚಿ ವಿಷ್ಣು ಸಹಸ್ರ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡೋದ್ರಿಂದ ವಿಶೇಷವಾಗಿ ವಿಷ್ಣುವಿಗೆ ಆರತಿಯನ್ನು ಮಾಡಿ ನಮ್ಮ ಬೇಡಿಕೆಗಳನ್ನು ದ್ವಾದಶಿಯ ದಿನ ಹೇಳಿಕೊಳ್ಳೋದ್ರಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಇವತ್ತು ನಿಮ್ಮ ಮನೆಗೆ ವಿಷ್ಣು ಮತ್ತು ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮನ ಆಗಬೇಕು ಅಂದರೆ ಇಲ್ಲ ಬ್ರಹ್ಮ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೆಳಗಿನ ಬೆಳಗ್ಗೆ ಹನ್ನೊಂದು ಹತ್ತು ಗಂಟೆ ಒಳಗಡೆ ಸಮಯ ಇರುತ್ತೆ, ಹನ್ನೊಂದು ಗಂಟೆ ತನಕ ಆದರೂ ಮಾಡ್ಕೊಳ್ಳಿ. ಇಲ್ಲಾಂದರೆ ಗೋಧೂಳಿ ಸಮಯದಲ್ಲಿ ಆಮೆಯ ಪ್ರತಿಮೆಗಳಿಗೆ ಅಭಿಷೇಕ ಮಾಡಿ ಅದಕ್ಕೆ ವಿಶೇಷವಾಗಿ ಅರ್ಚನೆ ಮಾಡಿ ಲಕ್ಷ್ಮೀ ಸಮೇತ ಆಮೆನ ನೀವು ನಿಮ್ಮ ಮನೆಯ ಪ್ರವೇಶ ದ್ವಾರ ಬರಬೇಕು ಅಂದರೆ ಆಮೆಯ ಪ್ರತಿಮೆ ನಿಮ್ಮ ಮನೆಯ ಒಳಗಡೆ ಮುಖ ನೋಡೋ ಥರ ಇಟ್ಟು ನೀವು ಪೂಜೆ ಮಾಡಿಕೊಂಡಿದ್ದೆ ಆದರೆ ನಿಮ್ಮ ಸರ್ವ ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು.